ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನೊಂದು ಎರಡು ಒಗಟು ಕೇಳಿದ್ದೆ, ಅದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ. ಎರಡು ಮನೆಗೆ ಒಂದೇ ದೀಪ ಅನ್ನೋ ಒಗಟಿಗೆ ಆನ್ಸರ್ ಕೇಳಿದೆ. ಅದಕ್ಕೆ ಯಾರೂ ಆನ್ಸರ್ ಮಾಡಿಲ್ಲ. ಒಬ್ಬರೇ ಒಬ್ಬರು ಜ್ಯೋತಿ ಪಾಕಶಾಲೆ ಅನ್ನೋ ಕುಕ್ಕಿಂಗ್ ಚಾನಲ್ ಅವರು ಅವರು ಕಮೆಂಟ್ ಮಾಡಿದರು, ಕರೆಕ್ಟಾಗಿ ಮಾಡಿದರು, ಮೂಗುತಿ ಅದಕ್ಕೆ ಆನ್ಸರ್ ಬಂದು. ಇನ್ನೊಂದು ಒಗಟು ಬಂದು ಕೈಯಲ್ಲಿ ಇದ್ದಾಗ ಒಂದು, ಕೈ ಬಿಟ್ಟರೆ ಎರಡು ಅನ್ನೋ ಒಗಟು ಕೇಳಿದ್ದೆ. ಅದಕ್ಕೂ ಆನ್ಸರ್ ಬಂದು ತೆಂಗಿನಕಾಯಿ. ಇವೆರಡು ಒಗಟಿಗೆ ಬಂದು ಮೂಗುತಿ ಮತ್ತು ತೆಂಗಿನಕಾಯಿ. ಅವರೊಬ್ಬರೇ ಕರೆಕ್ಟಾಗಿ ಆನ್ಸರ್ ಮಾಡಿದರು. ಮಿಕ್ದವರೆಲ್ಲ ತಪ್ಪು ತಪ್ಪಾಗಿ ಏನೇನೋ ಬೇರೆ ಬೇರೆ ಹೇಳಿದರು. ಆಮೇಲೆ ಅದಕ್ಕೆ ಆನ್ಸರ್ ಹೇಳಿ ಅಂತ ಹೇಳಿದ್ರು. ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಬೇಕಾಯ್ತು, ಮರ್ತೋಗಿದ್ದೆ, ಇವಾಗ ನೆನಪು ಬಂತು. ಇವತ್ತಿನ ವಿಡಿಯೋದಲ್ಲಿ ಇದನ್ನು ಆನ್ಸರ್ ಮಾಡಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
Good morning. ಬೆಳಗ್ಗೆ ಮಾರ್ನಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶುವಲ್ ಇವತ್ತು ನನ್ನ ವೆಯ್ಟ್ ಲಾಸ್ ಎರಡನೇ ದಿನ. ಸೊ ವೆಯ್ಟ್ ಲಾಸನ್ನು ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಜೊತೆ ಒಬ್ಬರು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರಿ, ಕಮೆಂಟ್ ಮಾಡಿದ್ರಿ. Thank you so much. ನೀವು ಇದೇ ಥರ ಒಂದೊಳ್ಳೆ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಳ್ಳಿ, ಆರೋಗ್ಯ ಆಗಿರ್ತೀರ, ಹೆಲ್ದಿ ಕೂಡ. ಸೊ ಖಾಲಿ ಹೊಟ್ಟೆಲಿ ತುಪ್ಪ ತಗೊಂಡಿದ್ದೀನಿ. ಹಾಫ್ ಆನ್ ಅವರ್ ಬಿಟ್ಟು ಇವಾಗ ವೆಯ್ಟ್ ಲಾಸ್ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಚಕ್ಕೆ, ಜೀರಿಗೆ, ಮೆಣಸು, ಸೋಂಕಾಳು ಮತ್ತು ಹೋಮ್ಕಾಳು, ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪಿನ ಪುಡಿ ಮತ್ತು ನುಗ್ಗೆ ಸೊಪ್ಪಿನ ಪುಡಿ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಇವಾಗ ನಾನು ಇದನ್ನು ತಗೊತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ಕಾಮಕಸ್ತೂರಿ ಬೀಜನ ನೆನೆಸಿ ಇಟ್ಟಿದ್ದೀನಿ. ನಾನು ಇವೆಲ್ಲ ಒಂದೇ ಸತಿ ತಗೊಳಲ್ಲ, ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವಾಗೆಲ್ಲ ಕುಡಿಬೇಕನ್ಸುತ್ತೋ ಅವಾಗೆಲ್ಲ ತಗೊತೀನಿ. ಒಂದೇ ಸತಿ ಇವೆಲ್ಲನೂ ಹಿಂದಿಂದೆ ಕುಡಿಯೋಂಗಿಲ್ಲ. ಪ್ರತಿ ಬೆಳಗ್ಗೆಯಿಂದ ಸಂಜೆವರೆಗೂ ಟೈಮ್ ಇರುತ್ತಲ್ವ, ಮಧ್ಯದಲ್ಲಿ ಏನಾದರೂ ತಗೊಬೇಕು ಅನಿಸಿದಾಗ ಈ ಥರ ತಗೊಂಡ್ರೆ ಒಳ್ಳೆಯದು. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಬಂದು ಸಿಂಪಲ್ಲಾಗಿ ಬಿಸಿಬೇಳೆ ಬಾತ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಡೈಲಿ ರುಟೀನು ಮತ್ತು ಏನು ಬ್ರೇಕ್ಫಾಸ್ಟ್ ಮಾಡಿದೆ, ನಾನು ಇವತ್ತು ದಿನ ಎಲ್ಲ ಏನೇನು ಪ್ರಿಪೇರ್ ಮಾಡಿದ್ದೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಅದ್ರ ಜೊತೆಗೆ ಬಂದು ಒಂದು ಸ್ವಲ್ಪ ಮೋಟಿವೇಟ್ ಮಾತನ್ನು ತಿಳಿಸೋಣ ಅಂತ. ಕೆಲವು ಹೆಣ್ಮಕ್ಳು ತುಂಬ ಯೋಚನೆಯಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಟೆನ್ಷನಲ್ಲಿ ಇರ್ತಾರೆ. ಅಂಥವ್ರಿಗೆ ನಾನು ಹೇಳೋ ಕೆಲವೊಂದು ಮಾತಿಂದ ಏನಾದರೂ ಸ್ಫೂರ್ತಿ ಆಗ್ಬೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಕೆಲವ್ರು ಹೆಣ್ಮಕ್ಳನ್ನ ಕೆಲವ್ರು ಇಷ್ಟಪಡಲ್ಲ. ಅಂಥ ಟೈಮಲ್ಲಿ ನಮ್ಮ ಹೆಣ್ಮಕ್ಳು ಯೋಚನೆ ಮಾಡ್ತಾರೆ, ನಾವು ಯಾಕೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ, ನಾವು ಅಷ್ಟೊಂದು ಕೆಟ್ಟವರಾ, ನಮ್ಮ ಬಗ್ಗೆ ಯಾಕೆ ಈ ಥರ ಮಾತಾಡ್ತಾರೆ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತೀರಿ. ಕೊರಗೋಕ್ಕೂ ಮುಂಚೆ ನಾವು ಇದನ್ನು ಯೋಚನೆ ಮಾಡಬೇಕಾಗುತ್ತೆ. ನಮ್ಮ ಕೈಯಲ್ಲಿರುವ ಬೆರಳುಗಳೇ ಒಂದೇ ಸಮ ಆಗಿಲ್ಲ, ಇನ್ನು ಮನುಷ್ಯರು ವ್ಯಕ್ತಿತ್ವ ಒಂದೇ ಒಂದೇ ಥರ ಇರುತ್ತಾ? ಒಬ್ಬೊಬ್ಬರ ವ್ಯಕ್ತಿತ್ವ ಒಂದೊಂದು ಥರ ಇರುತ್ತೆ. ಅಂಥವ್ರಿಗೆಲ್ಲ ತಲೆ ಕೆಡಿಸ್ಕೊಂಡು ಇಡೀ ದಿನ ಇದೇ ಯೋಚನೆಯಲ್ಲಿ ಕಳೆದೋಗಿ ಬೇಜಾರು ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ನಿನ್ನೆ ನಡೆದಿರೋದನ್ನು ನಿನ್ನೆನೇ ಬಿಟ್ಟು ಇವತ್ತಿನ ದಿನದಲ್ಲಿ ಏನು ಹೊಸದು, ಏನು ಖುಷಿ ಸಿಗುತ್ತೆ, ಏನು ಹೊಸದು ಬರುತ್ತೆ, ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೆ, ಅದ್ರ ಮೇಲೆ ಜಾಸ್ತಿ ಯೋಚನೆ ಮಾಡಬೇಕು ಹೊರ್ತು ಬೇರೆಯವ್ರಿಗೆ ಇಷ್ಟ ಆಗೋ ಥರ ನಾವು ಇರಬೇಕು, ಅವರು ಹೇಳ್ದಂಗೆ ಮಾಡ್ಕೊಂಡು ಹೋಗಬೇಕು, ಅದ್ರ ಮೇಲೆ ಯೋಚನೆ ಮಾಡೋಕ್ಕೆ ಹೋಗಲೇಬಾರ್ದು. ಯಾಕಂದರೆ ಎಲ್ಲ ವ್ಯಕ್ತಿಗಳು ಎಲ್ಲ ಮನುಷ್ಯರು ಒಂದೇ ಥರ ಇರಲ್ಲ, ಒಬ್ಬೊಬ್ಬರದು ವ್ಯಕ್ತಿತ್ವ ಒಂದೊಂದು ಥರ ಇರುತ್ತೆ. ನಮ್ಮ ವ್ಯಕ್ತಿತ್ವನೇ ಬೇರೆ. ನಾವು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಅಂದರೆ ಅವ್ರು ನಮ್ಮ ಥರ ಇಲ್ಲ, ಅವ್ರು ಬೇರೆ ಥರ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರ ಯೋಚನೆಗೆ ನಾವು ಯಾಕೆ ತಲೆ ಬಾಗಿಸಿ ಅದೇ ಯೋಚನೆಯಲ್ಲಿ ಇಲ್ದಿದ್ದೆಲ್ಲ ಮೈಂಡ್ಗೆ ಹಾಕ್ಕೊಂಡು ಮೂಡ್ ಆಫ್ ಮಾಡ್ಕೊಬೇಕು. ನಿಮ್ಗೆ ಇಷ್ಟ ಇಲ್ವಾ ಸರಿ ಬಿಡಿ, ಇಷ್ಟ ಇಲ್ಲ ಅಂದರೆ ಬಿಡಿ ಅಂತ ಬಿಟ್ಟು ಅಲ್ಲಿಂದ ಮುಂದಕ್ಕೆ ಸಾಕ್ಕೊಂಡು ನಮಗೇನು ಇಷ್ಟ, ನಮಗೆ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಿಕೊಂಡು ಮುಂದೆ ಹೋಗಬೇಕಾಗುತ್ತೆ. ನಿಮ್ಮ ಮನಸ್ಸಾಕ್ಷಿಗೆ ನೀವು ಒಳ್ಳೆಯವರು ಅನಿಸಿದ್ರೆ ಸಾಕು. ಬೇರೆಯವ್ರಿಗೋಸ್ಕರ ನಾವು ಒಳ್ಳೆಯವರು ನೋಡಿ ಇಲ್ಲ ನಾವು ಕೆಟ್ಟವರು ತಿಳ್ಕೊಳ್ಳಿ ಅನ್ನೋದು ತಿಳಿಸೋದು ಇದು ಬೇಕಾಗಿಲ್ಲ. ನಮ್ಮ ಮನಸ್ಸಿಗೆ ನಾವು ಒಳ್ಳೆಯದು, ನಾವು ಮಾಡ್ತಾ ಇರೋ ಕೆಲಸ ಒಳ್ಳೆಯದು, ನಾವು ನಡೀತಾ ಇರೋ ದಾರಿ ಒಳ್ಳೇದಿದ್ದರೆ ದೇವರು ಯಾವತ್ತಿದ್ರೇನು ಒಂದಲ್ಲ ಒಂದಿನ ಕೈ ಹಿಡಿತಾನೆ. ಇವಾಗ ಕೈ ಹಿಡ್ದಿರ ಇರ್ಬೋದು, ಕೆಲವರೆಲ್ಲ ಮಾತಾಡ್ಬೋದು, ಇವಳೇನಪ್ಪ ಯಾರ ಜೊತೆನೂ ಮಾತಾಡಲ್ಲ, ಇವಳೇನಪ್ಪ ಈ ಥರ ಇದ್ದಾಳೆ, ಇವಳೇನು ಯಾರ ಹತ್ರನೂ ಮಿಂಗಲ್ ಆಗ್ದಿರ ಮನೆಯಲ್ಲೇ ಇರ್ತಾಳೆ, ಹಾಗೆ ಹೀಗೆ ಸಾವಿರ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡಿರ ಅದಕ್ಕೆಲ್ಲ ಉತ್ತರ ಕೊಡಬೇಕಾದ್ರೆ ನಾವು ಇದನ್ನೆಲ್ಲ ಹಿಂದಕ್ಕೆ ಬಿಟ್ಟು ಮುಂದೆ ಹೋಗಿ ಏನಾದರೂ ಸಾಧನೆ ಮಾಡಿದಾಗ ಮಾತಾಡಿರೋರೆಲ್ಲ ಬಂದು ಮುಂದೆನೇ ಅಯ್ಯೋ ನಾವು ಈ ಥರ ಮಾತಾಡ್ಬಿಟ್ರಲ್ಲ ಈ ಹುಡುಗಿ ಬಗ್ಗೆ, ಈ ಹುಡುಗಿ ತುಂಬ ಒಳ್ಳೆಯವಳೆ, ನಾವೇ ಅರ್ಥ ಮಾಡ್ಕೊಂಡಿಲ್ಲ ಅಂತೇಳಿ ಅವರೇ ಬಂದು ನಮ್ಮನ್ನು ಮಾತಾಡಿಸ್ತಾರೆ. ಇವಾಗ ಯಾರೆಲ್ಲ ನಮ್ಮನ್ನು ಮಾತಾಡಿಸ್ತಾ ಇಲ್ಲ, ನಮ್ಮನ್ನು ಜೊತೆಗೆ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ, ನಮ್ಮನ್ನು ಯಾಕೆ ಈ ಥರ ಮಾತಾಡಿಸ್ತಾರೆ, ನಾವು ಅವ್ರ ಜೊತೆ ಮಾತಾಡಿಲ್ಲ ಅಂದ್ರೂ ನಮ್ಮ ಬಗ್ಗೆ ಮಾತಾಡ್ತಾರೆ ಅನ್ನೋದನ್ನೆಲ್ಲ ಬಿಟ್ಟು ನೀವೇನಾದರೂ ಸಾಧನೆ ಮಾಡಿ, ಏನಾದರೂ ಒಳ್ಳೆ ಕೆಲಸ ಮಾಡಿ, ಅವರಾಗೆ ತಾನಾಗೆ ನಿಮ್ಮ ಹತ್ರಗೆ ಬಂದು ನಿಮ್ಮ ಹತ್ರನೇ ಮಾತಾಡ್ತಾರೆ. ನಾವು ಅವ್ರ ಹತ್ರ ಹೋಗೋ ಅವಶ್ಯಕತೆಯೇ ಇಲ್ಲ, ಅವರೇ ಬರ್ತಾರೆ. ಆ ಥರ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಯಾವತ್ತಿದ್ರೇನು ಒಳ್ಳೆ ಕೆಲಸಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನಾವು ಯಾವ ದಾರಿಯಲ್ಲಿ ಹೋಗ್ತಿರೋ ಅದೇ ದಾರಿಯಲ್ಲಿ ಪ್ರತಿಫಲ ಎಲ್ಲ ಸಿಗುತ್ತೆ. ನಾವು ಯಾವತ್ತೂ ಅಷ್ಟೇ ಸರಿಯಾಗಿರೋ ದಾರಿನ ನೋಡ್ಕೊಬೇಕು. ಯಾವತ್ತೂ ಅಷ್ಟೇ ಕೆಟ್ಟಗಿರೋ ದಾರಿಯಲ್ಲಿ ಹೋದರೆ ಯಾವತ್ತಿದ್ರೂ ಕೆಟ್ಟದೇ ಆಗುತ್ತೆ ಹೊರತು ಫಸ್ಟ್ರಲ್ಲಿ ಕೆಟ್ಟದಿಂದ ಬೇಗ ಪ್ರತಿಫಲ ಸಿಗುತ್ತೆ, ಆದರೆ ಲಾಸ್ಟ್ ಎಂಡಲ್ಲಿ ಅದರಿಂದ ನಮಗೆ ತೊಂದರೆ ಆಗುತ್ತೆ. ಆದರೆ ಒಳ್ಳೆ ದಾರಿ ಹಿಡ್ದಾಗ ಮೊದಲಿಗೆ ಅದ್ರ ಅದರಿಂದ ನಮಗೆ ಪ್ರತಿಫಲ ಏನೂ ಸಿಗಲ್ಲ, ಲಾಸ್ಟಲ್ಲಿ ಆ ಒಳ್ಳೆಯದೇ ನಮ್ಮ ಕೈ ಹಿಡಿಯೋದು. ಇದನ್ನು ನಾವು ಅರ್ಥ ಮಾಡ್ಕೊಬೇಕು ನಮ್ಮ ಜೀವನದಲ್ಲಿ. ಪ್ರತಿ ಹೆಣ್ಣು ಸ್ವಾಭಿಮಾನ ಅನ್ನೋದನ್ನು ಎಲ್ಲೂ ಬಿಟ್ಕೊಡ್ಬೇಡಿ. ಅದು ಗಂಡನೇ ಆಗಿರಲಿ, ಅತ್ತೆ ಮನೆಯೇ ಆಗಲಿ, ಮಕ್ಕಳೇ ಆಗಿರಲಿ, ಅಪ್ಪ ಅಮ್ಮನೇ ಆಗಿರಲಿ, ನಿಮ್ಮ ಸ್ವಾಭಿಮಾನನ ನೀವು ಎಲ್ಲೂ ಒಂದು ಚೂರು ಬಿಟ್ಟು ಕೊಡಬೇಡ್ರಿ. ಎಲ್ಲಿ ನಿಮ್ಮ ಸ್ವಾಭಿಮಾನ ಬಿಟ್ಕೊಡ್ತೀರೋ ಅಲ್ಲಿ ಅಲ್ಲಿ ನಿಮಗೆ ಮರ್ಯಾದೆ ಕೊಡಲ್ಲ, ಅವಮಾನ ಮಾಡ್ತಾರೆ, ತುಂಬ ಹಿಂಸೆ ಮಾಡ್ತಾರೆ. ಹಾಗಾಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡಿರ್ರಿ. ಎಂಥ ಕೆಲಸನ ಆಗಲಿ ಹೆಣ್ಮಕ್ಳಿಗೆ ಒಂದು ಕೆಲಸ ಅನ್ನೋದು ಇರಲೇಬೇಕು. ಕೆಲಸ ಇಲ್ದಿರ ಸುಮ್ಮನೆ ಖಾಲಿಯಾಗಿದ್ದಷ್ಟು ತುಂಬ ಅವಮಾನ ಮಾಡ್ತಾರೆ, ತುಂಬ ಕೀಳಾಗಿ ನೋಡ್ತಾರೆ. ಏನಾದರೂ ಕೇಳೋಕೆ ಹೋದರೆ ನಿಮ್ಮ ಅಪ್ಪ ಮನೆಯಿಂದ ತಂದಿದೆಯಾ, ಏನಾದರೂ ತಗೋಡಿ ಅಂತ ಹೇಳಿದ್ರೆ ನೀನೇನಾದರೂ ಸಂಪಾದಿಸ್ಕೊಂಬಂದು ಕೊಟ್ಟಿದೀಯಾ, ಈ ಥರ ಎಲ್ಲ ಮಾತುಗಳು ಬರುತ್ತೆ ಗಂಡನ ಮನೆಯಲ್ಲಿ. ಒಂದು ಹೆಣ್ಣನ್ನು ಮದುವೆ ಮಾಡಿಕೊಡ್ತೀರಾ ಅಂತ ಹೇಳಿದ್ರೆ ತಂದೆ ತಾಯಿ ಆಗಿರೋರು ಒಂದೊಳ್ಳೆ ವಿದ್ಯೆ ರೂಪಿಸಿ ಕೊಡಿ. ನೀವು ಕೊಡೋ ಮನೆ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ನೀವೇನಾದರೂ ಆ ಮಗುಗೆ ಚೆನ್ನಾಗಿ ಓದಿಸಿ ಒಂದು ಮಟ್ಟಿಗೆ ವಿದ್ಯೆ ಕೊಟ್ಟು ಮದುವೆ ಮಾಡಿದ್ರೆ ಆ ಮದುವೆ ಮಾಡಿದ ಮನೆಯಲ್ಲಿ ಮುಂದೊಂದು ದಿನ ಅವಳಿಗೆ ಏನಾದರೂ ಕಷ್ಟ ಆದಾಗ ಆ ವಿದ್ಯೆಯಿಂದ ಅವಳ ಕಾಲ ಮೇಲೆ ಅವಳು ನಿಲ್ಕೊ ನಿಲ್ಲೋದಕ್ಕೆ ಸಹಾಯ ಆಗುತ್ತೆ. ಒಂದು ಟೈಲರಿಂಗ್ ಕಲಿಸಿರೋದು ಇಲ್ಲಾಂದರೆ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಕೊಳೋದಕ್ಕೂ ಸಹಾಯ ಆಗುತ್ತೆ. ವಿದ್ಯೆ ಅನ್ನೋದು ಯಾವತ್ತಿದ್ರೇನು ಒಂದು ಹೆಣ್ಣಿಗೆ ಒಂದಲ್ಲ ಒಂದಿನ ಕೈ ಹಿಡ್ದೇ ಇರುತ್ತೆ. ನೀವೇನು ಓದಿಸ್ತೀರಾ ಮನೆಯಲ್ಲಿ, ನಿಮ್ಗೆ ಓದ್ಸೋಕ್ಕಾಗ್ದಿರ ಮನೆ ಕೆಲಸ ಮಾಡ್ಕೊಂಡಿದ್ದು ನೀವು ಎಷ್ಟೇ ನೋಡಿ ಚೆನ್ನಾಗಿರೋ ಮನೆಗೆ ಕೊಟ್ಟಿರ್ತೀರ, ಒಂದಲ್ಲ ಒಂದು ಟೈಮಲ್ಲಿ ಏನೋ ಟೈಮ್ ಸರ್ದಿದ್ದಾಗ ಏನೇನೋ ಆಗಿ ಅವಳು ಭಾಳ ಹಾಳಾದಾಗ ಆವಾಗ ಅವಳು ಏನು ಕೆಲಸ ಅಂತ ಮಾಡ್ತಾಳೆ ಹೇಳಿ? ಮನೆ ಕೆಲಸ ಮಾಡಿಕೊಂಡೇ ಇರೋಕ್ಕಾಗುತ್ತಾ? ಒಂದೊಳ್ಳೆ ವಿದ್ಯೆ ಇದ್ದರೆ ಆ ವಿದ್ಯೆಯಿಂದ ಒಂದು ಕೆಲ್ಸಕ್ಕೆ ಹೋಗಿನೋ ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಡು ಅವಳ ಜೀವನನ ಸಾಗಿಸ್ಬೋದು. ತಂದೆ ತಾಯಿ ಕೇಳೋದೊಂದೇ, ಎಲ್ಲ ಮಕ್ಳಿಗೂ ಒಂದೊಳ್ಳೆ ನಿಮ್ಮ ಕೈಗೆ ಎಷ್ಟಾಗುತ್ತೋ ಅಷ್ಟು ವಿದ್ಯೆ ಅಂತೂ ಎಲ್ಲ ಮಕ್ಳಿಗೂ ಕೊಡಿ. ಅದು ಹೆಣ್ಣು ಮಗುಗೆ ಅಂತಲ್ಲ, ಗಂಡು ಮಗುಗೂ ಅಷ್ಟೇ. ವಿದ್ಯೆ ಅನ್ನೋದು ಯಾರೂ ಕಿತ್ಕೊಳಕ್ಕಾಗಲ್ಲ, ಅದನ್ನು ಮರೆಯೋಕ್ಕೂ ಆಗಲ್ಲ. ಒಂದಲ್ಲ ಒಂದು ದಿನ ಅದು ಕೈ ಹಿಡ್ದೇ ಇಡುತ್ತೆ. ಹಾಗಾಗಿ ನೀವು ಮಕ್ಕಳಿಗೆ ಏನು ಕೊಡ್ತೀರೋ, ಏನು ಬಿಡ್ತೀರೋ, ಆಸ್ತಿ ಕೊಡ್ತೀರೋ, ಪಾಸ್ತಿ ಕೊಡ್ತೀರೋ, ಮನೆ ಕೊಡ್ತೀರೋ, ಏನು ಕೊಡ್ತೀರೋ ಅದೆಲ್ಲ ಕೊಟ್ಟಿಲ್ಲ ಅಂದ್ರೇನು ಪರವಾಗಿಲ್ಲ.
ವಿದ್ಯೆ ಅನ್ನೋದು ಮಾತ್ರ ಮಕ್ಕಳಿಗೆ ಕೊಡಿ ಅಂತ ಕೇಳ್ಕೊತ ಈ ಮಾತೊಂದಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸ್ತು, ನಾನು ಹೇಳಿರೋ ಬಗ್ಗೆ ಏನನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.